ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇದು ಅದ್ಭುತವಾದ ಸತ್ಸಂಗವಾಗಿದೆ. ಇಲ್ಲಿ ತಮಗೆ ಬದುಕಿದ್ದಂತೆಯೇ ಸಾಯುವುದನ್ನು ಕಲಿಸಲಾಗುವುದು. ಬದುಕಿದ್ದಂತೆಯೇ ಸಾಯುವಂತಹವರೇ ಹಂಸಗಳಾಗುತ್ತಾರೆ. ಪ್ರಶ್ನೆ: ತಾವು ಮಕ್ಕಳಿಗೆ ಈಗ ಯಾವ ಒಂದು ಚಿಂತೆ ಇದೆ? ಉತ್ತರ: ವಿನಾಶಕ್ಕೆ ಮೊದಲು ನಾವು ಸಂಪನ್ನರಾಗಬೇಕು. ಯಾವ ಮಕ್ಕಳು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿಗಳಾಗುತ್ತಾ ಹೋಗುತ್ತಾರೆ ಅವರಿಗೆ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವ ಅಭ್ಯಾಸವಾಗುವುದು. ಅವರು ಸರ್ವೀಸ್ ವಿನಃ ಇರಲಾಗುವುದಿಲ್ಲ. ಜಿನ್ನನಂತೆ ಓಡುತ್ತಿರುತ್ತಾರೆ. ಸರ್ವೀಸ್ನ ಜೊತೆ ಜೊತೆಗೆ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವ ಚಿಂತೆ ಇರುತ್ತೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಆತ್ಮ ಈಗ ಸಾಕಾರದಲ್ಲಿದೆ ಮತ್ತೆ ಪ್ರಜಾಪಿತ ಬ್ರಹ್ಮರವರ ಸಂತಾನರಾಗಿದ್ದೇವೆ, ಏಕೆಂದರೆ ದತ್ತು ಮಾಡಿಕೊಳ್ಳಲಾಗಿದೆ. ನಿಮಗಾಗಿ ಎಲ್ಲರೂ ಹೇಳುತ್ತಾರೆ, ಇವರು ಸಹೋದರ ಸಹೋದರಿಯರನ್ನಾಗಿ ಮಾಡುತ್ತಾರೆ ಎಂದು. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ವಾಸ್ತವದಲ್ಲಿ ತಾವೆಲ್ಲ ಆತ್ಮರು ಸಹೋದರರಾಗಿದ್ದೀರಾ. ಈಗ ಹೊಸ ಸೃಷ್ಟಿಯಾಗುವುದಂದಾಗ ಮೊಟ್ಟ ಮೊದಲು ಬ್ರಾಹ್ಮಣರು ಶಿಖೆಗೆ ಸಮಾನರು ಬೇಕಾಗತ್ತೆ. ಬ್ರಾಹ್ಮಣರು ಬೇಕು. ತಾವು ಶೂದ್ರರಾಗಿದ್ದೀರಿ, ಈಗ ಟ್ರಾನ್ಸ್ಫರ್ ಆಗಿದ್ದೀರಾ. ಬ್ರಾಹ್ಮಣರು ಸಹ ಅವಶ್ಯವಾಗಿ ಬೇಕು. ಪ್ರಜಾಪಿತ ಬ್ರಹ್ಮರವರ ಹೆಸರಂತೂ ಬಹಳ ಪ್ರಸಿದ್ಧವಿದೆ. ಈ ಲೆಕ್ಕಾಚಾರದಿಂದ ತಾವು ತಿಳಿದುಕೊಳ್ಳುತ್ತೀರಾ, ನಾವೆಲ್ಲರೂ ಸಹೋದರ ಸಹೋದರಿಯರಾಗಿದ್ದೇವೆ. ಯಾರೆಲ್ಲ ತಮ್ಮನ್ನ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿ ಎಂದು ಕರೆಸಿಕೊಳ್ಳುತ್ತಾರೆ ಅವರು ಅವಶ್ಯವಾಗಿ ಸಹೋದರ ಸಹೋದರಿಯಾದರು. ಎಲ್ಲರೂ ಪ್ರಜಾಪಿತ ಬ್ರಹ್ಮರವರಿಗೆ ಸಂತಾನರು ಅಂದಾಗ ಅವಶ್ಯವಾಗಿ ಸಹೋದರ ಸಹೋದರಿ ಆಗಬೇಕು. ಇದನ್ನು ಬುದ್ಧಿಹೀನರಿಗೆ ತಿಳಿಸಬೇಕು. ಬುದ್ಧಿಹೀನರು ಇದ್ದಾರೆ ಮತ್ತೆ ಮೂಢನಂಬಿಕೆಯವರು ಇದ್ದಾರೆ. ಯಾರಿಗೆ ಪೂಜೆ ಮಾಡ್ತಾರೆ, ವಿಶ್ವಾಸ ಇಟ್ಕೊಳ್ತಾರೆ, ಇವರು ಇಂಥವ್ರು ಅಂದ್ಬಿಟ್ಟು, ಆದರೆ ಅವರನ್ನೇ ತಿಳ್ಕೊಂಡಿರೋದಿಲ್ಲ. ದೇವಿ ದೇವತೆಗಳ ಬಗ್ಗೆನೇ ಯಥಾರ್ಥವಾಗಿ ತಿಳ್ಕೊಂಡಿಲ್ಲ. ಲಕ್ಷ್ಮೀ ನಾರಾಯಣರ ಪೂಜೆ ಮಾಡ್ತಾರೆ, ಆದರೆ ಅವ್ರು ಯಾವಾಗ ಬಂದ್ರು, ಹೇಗ ಈ ರೀತಿ ಲಕ್ಷ್ಮೀ ನಾರಾಯಣ ಆದ್ರು, ಮತ್ತೆ ಎಲ್ಲಿ ಹೋದ್ರು ಯಾರೂ ತಿಳಿದುಕೊಂಡಿಲ್ಲ. ಯಾರಾದ್ರೂ ಮನುಷ್ಯರಿದ್ದಾರೆ ಅಂದ್ರೆ ನೆಹರು ಮುಂತಾದವರನ್ನ ತಿಳ್ಕೊಂಡಿದ್ದಾರೆ. ಅವರ ಜೀವನ ಚರಿತ್ರೆಯನ್ನು ಕೂಡ ಎಲ್ಲರೂ ತಿಳ್ಕೊಂಡಿದ್ದಾರೆ. ಒಂದ್ ವೇಳೆ ಬಯೋಗ್ರಫಿಯನ್ನ ತಿಳ್ಕೊಂಡಿಲ್ಲ ಅಂತ ಅಂದ್ರೆ ಏನ್ ಕೆಲ್ಸಕ್ಕೆ?
ಹಾಗೆಯೇ ದೇವತೆಗಳಿಗೆ ಪೂಜೆ ಮಾಡ್ತಾರೆ, ಆದರೆ ಅವರ ಜೀವನ ಕಥೆಯನ್ನೇ ತಿಳಿದುಕೊಂಡಿಲ್ಲ. ಮನುಷ್ಯರ ಜೀವನ ಕಥೆಯನ್ನ ತಿಳ್ಕೊಂಡಿರ್ತಾರೆ. ಆದರೆ ಯಾರೆಲ್ಲ ಹಿರಿಯರು ಇದ್ದು ಹೋಗಿದ್ದಾರೆ ಅವರೊಬ್ಬರ ಜೀವನ ಕಥೆಯನ್ನ ತಿಳ್ಕೊಂಡಿಲ್ಲ. ಹ್ಮ್ ಅಂದ್ರೆ ದೇವಿ ದೇವತೆಗಳ ಬಗ್ಗೆ ತಿಳ್ಕೊಂಡಿಲ್ಲ. ಶಿವನಿಗೆ ಎಷ್ಟೊಂದು ಜನ ಪೂಜಾರಿಗಳಿದ್ದಾರೆ, ಪೂಜೆ ಮಾಡ್ತಾರೆ, ಬಾಯಿಂದ ಹೇಳ್ತಾರೆ ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲೂ ಇದ್ದಾರೆ, ಕಣ ಕಣದಲ್ಲೂ ಭಗವಂತ ಇದ್ದಾರೆ ಎಂದು. ಏನು ಇದು ಜೀವನ ಕತೆ ಆಯಿತಾ? ಇದಂತೂ ಬುದ್ಧಿವಂತಿಕೆಯ ಮಾತಲ್ಲ. ತಮ್ಮನ್ನ ತಾವು ಪತಿತರು ಅಂತ ಹೇಳುತ್ತಾರೆ. ಪತಿತ ಎಂಬ ಅಕ್ಷರ ಎಷ್ಟು ಫಿಟ್ ಇದೆ. ಪತಿತರು ಅಂತ ಅಂದ್ರೆ ವಿಕಾರಿಗಳು. ತಾವು ತಿಳಿಸಬಹುದು, ನಾವು ಬ್ರಹ್ಮ ಕುಮಾರ ಕುಮಾರಿಯರೆಂದು ಏಕೆ ಕರೆಸಿಕೊಳ್ಳುತ್ತೇವೆ? ಏಕೆಂದರೆ ಬ್ರಹ್ಮರವರ ಸಂತಾನರಾಗಿದ್ದೇವೆ ಮತ್ತು ದತ್ತು ಮಕ್ಕಳಾಗಿದ್ದೇವೆ. ನಾವು ಕುಖವಂಶಾವಳಿಯರು ಅಲ್ಲ, ಮುಖವಂಶಾವಳಿಯರಾಗಿದ್ದೇವೆ. ಬ್ರಾಹ್ಮಣ ಬ್ರಾಹ್ಮಣಿಯರು ಅಂದಾಗ ಸಹೋದರ ಸಹೋದರಿಯರಾಗಿದ್ದೇವೆ ಅಲ್ವಾ? ಪರಸ್ಪರದಲ್ಲಿ ಎಂದಿಗೂ ವಿಕಾರಿ ದೃಷ್ಟಿ ಬರಲು ಸಾಧ್ಯವಿಲ್ಲ. ಕೆಟ್ಟ ವಿಚಾರಗಳು ಮುಖ್ಯವಾಗಿ ಕಾಮವಿಕಾರದ್ದಾಗಿದೆ. ತಾವು ಹೇಳ್ತೀರಾ ನಾವು ಪ್ರಜಾಪಿತ ಬ್ರಹ್ಮರವರ ಸಂತಾನರು, ಸಹೋದರ ಸಹೋದರಿಯರಾಗಿದ್ದೇವೆ. ತಾವು ತಿಳ್ಕೊಂಡಿದ್ದೀರಾ ನಾವೆಲ್ಲರೂ ಶಿವ ತಂದೆಗೆ ಸಂತಾನರು, ಸಹೋದರರಾಗಿದ್ದೇವೆ. ಇದು ಸಹ ಪಕ್ಕಾ ಇದೆ. ಪ್ರಪಂಚದವರು ಏನನ್ನು ತಿಳಿದುಕೊಂಡಿಲ್ಲ, ಹಾಗೆಯೇ ಕೇವಲ ಹೇಳುತ್ತಾರೆ. ತಾವು ತಿಳಿಸಬಹುದು, ಎಲ್ಲ ಆತ್ಮಗಳಿಗೆ ತಂದೆ ಅವರು ಒಬ್ಬರಾಗಿದ್ದಾರೆ, ಅವರನ್ನು ಎಲ್ಲರೂ ಕರೆಯುತ್ತಾರೆ. ತಾವು ಚಿತ್ರವನ್ನು ಸಹ ತೋರಿಸುತ್ತೀರಾ. ದೊಡ್ಡ ದೊಡ್ಡ ಧರ್ಮದವರು ಈ ನಿರಾಕಾರ ತಂದೆಯನ್ನ ತಿಳಿದುಕೊಳ್ಳುತ್ತಾರೆ. ಅವರಾಗಿದ್ದರೆ ನಿರಾಕಾರ ಆತ್ಮರ ತಂದೆ. ಮತ್ತೆ ಸಾಕಾರದಲ್ಲಿ ಎಲ್ಲರಿಗೂ ತಂದೆ ಪ್ರಜಾಪಿತ ಬ್ರಹ್ಮ. ಅವರಿಂದ ನಂತರ ವೃದ್ಧಿಯಾಗುವುದು, ವೃಕ್ಷ ವೃದ್ಧಿಯಾಗ್ತಾ ಹೋಗುತ್ತೆ. ಭಿನ್ನ ಭಿನ್ನ ಧರ್ಮಗಳಲ್ಲಿ ಬರ್ತಾ ಹೋಗ್ತಾರೆ. ಆತ್ಮ ಅಂತೂ ಈ ಶರೀರದಿಂದ ಭಿನ್ನವಾಗಿದೆ. ಶರೀರವನ್ನ ನೋಡಿ ಹೇಳ್ತಾರೆ ಇವರು ಅಮೇರಿಕಾದವರು, ಮತ್ತೆ ಇವರು ಎಂತಹವರು ಅಂತಹವರು ಎಂದು. ಆತ್ಮನಿಗೆ ಹೇಳೋದಿಲ್ಲ. ಆತ್ಮರೆಲ್ಲರೂ ಶಾಂತಿಧಾಮದಲ್ಲಿ ಇರುತ್ತೇವೆ, ಅಲ್ಲಿಂದ ಬರುತ್ತೇವೆ ಪಾತ್ರವನ್ನು ಅಭಿನಯಿಸಲು. ತಾವು ಯಾವುದೇ ಧರ್ಮದವರಿಗೆ ಹೇಳಬಹುದು. ಪುನರ್ಜನ್ಮಗಳನ್ನ ಎಲ್ಲರೂ ಪಡೆದುಕೊಳ್ಳುತ್ತಾರೆ. ಮೇಲಿಂದ ಹೊಸ ಆತ್ಮರು ಬರುತ್ತಿರುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು ಮನುಷ್ಯರಾಗಿದ್ದೀರಾ. ಮನುಷ್ಯರಿಗಂತೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಾಗಬೇಕು. ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುವುದು, ಇದರ ರಚಯಿತ ಯಾರು, ಎಷ್ಟು ಸಮಯ ಇವರು ಸುತ್ತುವುದರಲ್ಲಿ ತೊಡಗುತ್ತೆ ಅಂದರೆ ಎಂಬತ್ನಾಲ್ಕು ಜನ್ಮ ಪಡೆಯುವುದರಲ್ಲಿ ಎಷ್ಟು ಸಮಯ ಇಡಿಸುತ್ತೆ, ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ದೇವತೆಗಳು ತಿಳಿದುಕೊಂಡಿಲ್ಲ. ಮನುಷ್ಯರೇ ತಿಳಿದು ನಂತರ ದೇವತೆಗಳಾಗುತ್ತಾರೆ. ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವವರು ತಂದೆಯಾಗಿದ್ದಾರೆ.
ತಂದೆ ತನ್ನ ಮತ್ತು ರಚನೆಯ ಪರಿಚಯವನ್ನು ಕೊಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಬೀಜರೂಪ ತಂದೆಗೆ ಬೀಜರೂಪ ಮಕ್ಕಳಾಗಿದ್ದೇವೆ. ಹೇಗೆ ತಂದೆ ಈ ಉಲ್ಟಾ ವೃಕ್ಷವನ್ನ ತಿಳಿದುಕೊಂಡಿದ್ದಾರೆ, ಹಾಗೆ ನಾವು ತಿಳಿದುಕೊಂಡಿದ್ದೇವೆ. ಮನುಷ್ಯರು ಮನುಷ್ಯರಿಗೆ ಎಂದಿಗೂ ಇದನ್ನು ತಿಳಿಸಲಾಗುವುದಿಲ್ಲ. ಆದರೆ ನಿಮಗೆ ತಂದೆ ತಿಳಿಸಿದ್ದಾರೆ. ಎಲ್ಲಿಯವರೆಗೆ ತಾವು ಬ್ರಹ್ಮಾರವರ ಸಂತಾನರಾಗುವುದಿಲ್ಲ ಅಲ್ಲಿಯವರೆಗೆ ಇಲ್ಲಿ ಬರಲು ಆಗುವುದಿಲ್ಲ. ಎಲ್ಲಿಯವರೆಗೆ ಪೂರ್ಣ ಕೋರ್ಸ್ ಪಡೆದುಕೊಂಡು ತಿಳಿದುಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ತಾವು ಬ್ರಾಹ್ಮಣರ ಸಭೆಯಲ್ಲಿ ಹೇಗೆ ಕುಳಿತುಕೊಳ್ಳುತ್ತೀರಾ? ಇದಕ್ಕೆ ಇಂದ್ರ ಸಭೆ ಎಂದು ಹೇಳಲಾಗುವುದು. ಇಂದ್ರ ಆ ನೀರಿನ ಮಳೆ ಸುರಿಸ್ತಾರಲ್ವ, ಅವರಲ್ಲ, ಇಂದ್ರ ಸಭೆ ಎಂದು ಇದಕ್ಕೆ ಹೇಳಲಾಗತ್ತೆ. ದೇವಿ ದೇವತೆಯರು ತಾವು ಆಗಬೇಕಾಗಿದೆ. ಅನೇಕ ಪ್ರಕಾರದ ದೇವಿ ದೇವತೆಯರ ಗಾಯನವಿದೆ. ಯಾರಾದ್ರೂ ಒಳ್ಳೆ ಶೋಭಾನಮಾನವಾಗಿದ್ದಾರೆಂದರೆ ಹೇಳುತ್ತಾರಲ್ವ, ಇವರು ಹೇಗೆ ದೇವಿ ತರ ಇದ್ದಾರೆ ಎಂದು. ಪೌಡರ್ ಎಲ್ಲ ಹಚ್ಕೊಂಡು ಸುಂದರರಾಗ್ಬಿಡ್ತಾರೆ. ಸತ್ಯಯುಗದಲ್ಲಿ ನೀವಿರುವುದೇ ದೇವಿಯರು, ದೇವತೆಗಳಾಗಿರ್ತೀರಾ. ಈಗ ತಾವು ಜ್ಞಾನ ಸಾಗರನಲ್ಲಿ ಜ್ಞಾನ ಸ್ನಾನ ಮಾಡುವುದರಿಂದ ದೇವಿ ದೇವತೆಗಳಾಗುತ್ತೀರಾ. ತಮಗೆ ಗೊತ್ತಿದೆ ನಾವೇನಿದ್ದವರು ಏನಾಗುತ್ತಿದ್ದೇವೆ. ಯಾರು ಸದಾ ಪವಿತ್ರವಾಗಿದ್ದಾರೆ, ಸದಾ ಸುಂದರವಾಗಿದ್ದಾರೆ, ಆ ಪ್ರಯಾಣಿಕ ಶಿವ ತಂದೆ ತಮ್ಮನ್ನು ಈ ರೀತಿ ಮಾಡಲು ಇಂತಹ ಹಳೆಯ ಕಪ್ಪು ಶರೀರದಲ್ಲಿ, ಅಂದ್ರೆ ಬ್ರಹ್ಮ ಬಾಬ್ರವರ ಶರೀರದಲ್ಲಿ, ಕಪ್ಪು ಅಂದ್ರೆ ಹಳೆಯ ಶರೀರ, ಎಂಬತ್ನಾಲ್ಕು ಜನ್ಮಗಳನ್ನ ಪಡ್ಕೊಂಡು ಪತಿತರಾಗಿರುವಂತಹವರು ಅಂಥವರಲ್ಲಿ ಪ್ರವೇಶ ಆಗ್ತಾರೆ. ಈಗ ಸುಂದರರನ್ನಾಗಿ ಯಾರು ಮಾಡ್ತಾರೆ? ಬಾಬ್ರವರೇ ತಯಾರು ಮಾಡಬೇಕು. ಸೃಷ್ಟಿಯ ಚಕ್ರ ಅಂತೂ ತಿರುಗಲೇಬೇಕಾಗಿದೆ. ಈಗ ನೀವು ಸುಂದರರಾಗಬೇಕು. ಓದಿಸುವಂತಹವರು ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಜ್ಞಾನಸಾಗರ, ಪ್ರೇಮ ಸಾಗರ, ಆ ತಂದೆಗೇನೆ ಮಹಿಮೆ ಮಾಡಲಾಗತ್ತೆ. ಲೌಕಿಕ ತಂದೆಗೆ ಈ ಮಹಿಮೆ ಮಾಡಲಾಗುವುದಿಲ್ಲ. ಬೇಹದ್ದಿನ ತಂದೆಯ ಮಹಿಮೆ ಇದಾಗಿದೆ. ಆ ತಂದೆಯನ್ನೇ ಎಲ್ಲರೂ ಕರೆಯುತ್ತಾರೆ, ನಮ್ಮನ್ನು ಈ ರೀತಿ ಮಹಿಮೆ ಉಳ್ಳಂತವರನ್ನಾಗಿ ತಯಾರು ಮಾಡಿ ಎಂದು. ಈಗ ತಾವು ತಯಾರಾಗ್ತಾ ಇದ್ದೀರಾ ಅಲ್ವಾ? ನಂಬರ್ ವಾರ್ ಪುರುಷಾರ್ಥದ ಅನುಸಾರ ವಿದ್ಯಾಭ್ಯಾಸದಲ್ಲಿ ಎಲ್ಲರೂ ಏಕರಸವಾಗಿರುವುದಿಲ್ಲ. ಹಗಲು ರಾತ್ರಿಯಷ್ಟು ಅಂತರವಿದೆ ಅಲ್ವಾ? ನಿಮ್ಮ ಬಳಿ ಬಹಳಷ್ಟು ಜನ ಬರ್ತಾರೆ, ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಮತ್ತೆ ಕೆಲವರು ಚೆನ್ನಾಗಿ ಓದ್ತಾರೆ, ಕೆಲವರು ಕಡಿಮೆ ಓದ್ತಾರೆ. ಕೆಲವರು ವಿದ್ಯಾಭ್ಯಾಸದಲ್ಲಿ ಎಲ್ಲರಿಗಿಂತ ಚೆನ್ನಾಗಿದ್ರೆ ಬೇರೆಯವರಿಗೂ ಕೂಡ ಓದಿಸ್ತಾರೆ. ತಾವು ತಿಳ್ಕೊಳ್ಬಹುದು, ಇಷ್ಟೊಂದು ಕಾಲೇಜಸ್ ಎಲ್ಲ ತಯಾರಾಗ್ತಾ ಇದೆ.
ಮತ್ತೆ ಈ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ಲಿಕ್ಕೆಲ್ಲರೂ ಬರ್ತಿರ್ತಾರೆ. ಬಾಬಾ ಹೇಳ್ತಾರೆ, ಇಂತಹ ಕಾಲೇಜನ್ನ ತಯಾರು ಮಾಡಿ ಯಾರು ಬೇಕಾದ್ರೂ ಈ ಜ್ಞಾನವನ್ನ ತಿಳ್ಕೊಳ್ಬಹುದು. ಈ ಕಾಲೇಜಿನಲ್ಲಿ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಗುವುದು. ತಂದೆ ಭಾರತದಲ್ಲಿಯೇ ಬರ್ತಾರೆ ಅಂದಾಗ ಭಾರತದಲ್ಲಿಯೇ ಈ ಕಾಲೇಜು ತೆರೆಯಲಾಗುವುದು. ಮುಂದೆ ಹೋಗ್ತಾ ವಿದೇಶದಲ್ಲಿಯೂ ಕೂಡ ತೆರೆಯಲಾಗುತ್ತೆ. ಈಗ ನೂರ ನಲವತ್ತು ದೇಶಗಳಲ್ಲಿ ಬಾಬ್ರವರ ಸೇವೆ ನಡೀತಾ ಇದೆ. ಬಹಳ ಕಾಲೇಜಸ್ಸು, ಯೂನಿವರ್ಸಿಟೀಸು ಬೇಕಾಗತ್ತೆ ಅಲ್ವಾ? ಎಲ್ಲಿ ಬಹಳಷ್ಟು ಜನ ಬಂದು ಓದುತ್ತಾರೆ. ಯಾವಾಗ ವಿದ್ಯಾಭ್ಯಾಸ ಪೂರ್ತಿಯಾಗತ್ತೆ ಆಗ ದೇವಿ ದೇವತಾ ಧರ್ಮದಲ್ಲಿ ಎಲ್ಲರೂ ಟ್ರಾನ್ಸ್ಫರ್ ಆಗ್ತೀರಾ. ಅಂದ್ರೆ ಅರ್ಥ ಮನುಷ್ಯರಿಂದ ದೇವತೆಗಳಾಗ್ತೀರಾ. ತಾವು ಮನುಷ್ಯರಿಂದ ದೇವತೆಗಳಾಗ್ತಿದ್ದೀರಾ ಅಲ್ವಾ? ಗಾಯನವೂ ಇದೆ, ಮನುಷ್ಯರಿಂದ ದೇವತೆಗಳು ಯಾವುದೇ ಯುದ್ಧವಿಲ್ಲದೆ ಆದೆವು. ಇಲ್ಲಿ ಇದು ಮನುಷ್ಯರ ಪ್ರಪಂಚವಾಗಿದೆ, ಅದು ದೇವತೆಗಳ ಪ್ರಪಂಚವಾಗಿದೆ. ದೇವತೆಗಳು ಮತ್ತು ಮನುಷ್ಯರಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ದಿನದಲ್ಲಿ ದೇವತೆಗಳು ಅಂದ್ರೆ ಸತ್ಯಯುಗ ತ್ರೇತಾಯುಗದಲ್ಲಿ ದೇವತೆಗಳಿರ್ತಾರೆ, ರಾತ್ರಿಯಲ್ಲಿ ಅಂದ್ರೆ ದ್ವಾಪರ ಕಲಿಯುಗದಲ್ಲಿ ಮನುಷ್ಯರಿರ್ತಾರೆ. ಎಲ್ಲರೂ ಭಕ್ತರೇ ಭಕ್ತರಾಗಿದ್ದಾರೆ, ಪೂಜಾರಿಗಳಾಗಿದ್ದಾರೆ. ಈಗ ತಾವು ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಾ. ಸತ್ಯಯುಗದಲ್ಲಿ ಶಾಸ್ತ್ರ ಭಕ್ತಿ ಯಾವ ಹೆಸರು ಇರುವುದಿಲ್ಲ, ಅಲ್ಲಿರುವುದೇ ಎಲ್ಲರೂ ದೇವತೆಗಳು. ಮನುಷ್ಯರಾಗಿರ್ತಾರೆ ಭಕ್ತರು, ಮನುಷ್ಯರೇ ನಂತರ ದೇವತೆಗಳಾಗುತ್ತಾರೆ. ಅದಾಗಿದೆ ದೈವಿ ಪ್ರಪಂಚ. ಇದಕ್ಕೆ ಹೇಳಲಾಗತ್ತೆ ಆಸುರಿ ಪ್ರಪಂಚ, ರಾಮರಾಜ್ಯ ಮತ್ತು ರಾವಣ ರಾಜ್ಯ. ಮೊದಲು ನಿಮ್ಮ ಬುದ್ಧಿಯಲ್ಲಿಯೂ ಸಹ ಇದ್ಯಾವುದೂ ಇರಲಿಲ್ಲ. ರಾವಣ ರಾಜ್ಯವೆಂದು ಯಾವುದಕ್ಕೆ ಹೇಳಲಾಗುವುದು? ರಾವಣ ಯಾವಾಗ ಬಂದರು ಏನೂ ಗೊತ್ತಿರಲಿಲ್ಲ. ಹೇಳ್ತಾರೆ ಲಂಕೆ ಸಮುದ್ರದಲ್ಲಿ ಮುಳುಗಿ ಹೋಯಿತೆಂದು. ಹಾಗೆಯೇ ಮತ್ತೆ ದ್ವಾರಿಕಾಗೋಸ್ಕರ ಹೇಳ್ತಾರೆ, ಈಗ ತಾವು ತಿಳ್ಕೊಂಡಿದ್ದೀರಾ ಇದು ಪೂರ್ತಿ ಪ್ರಪಂಚ ಲಂಕೆ ಮುಳುಗಲಿದೆ, ಪೂರ್ತಿ ಪ್ರಪಂಚ ಬೇಹದ್ದಿನ ಲಂಕೆಯಾಗಿದೆ, ಇದೆಲ್ಲವೂ ಮುಳುಗಿ ಹೋಗುತ್ತೆ, ನೀರಾಗ್ಬಿಡತ್ತೆ, ಬಾಕಿ ಸ್ವರ್ಗ ಮುಳುಗುವುದಿಲ್ಲ. ಎಷ್ಟು ಅಪಾರವಾದಂತಹ ಧನವಿತ್ತು. ತಂದೆ ತಿಳಿಸ್ಕೊಡ್ತಾರೆ, ಒಂದೇ ಸೋಮನಾಥ ಮಂದಿರವನ್ನ ಮುಸಲ್ಮಾನರು ಎಷ್ಟು ಬಾರಿ ಲೂಟಿ ಮಾಡಿದ್ರು. ಈಗ ನೋಡಿ ಏನೂ ಇಲ್ಲ. ಭಾರತದಲ್ಲಿ ಎಷ್ಟು ಅಪಾರವಾದ ಹಣವಿತ್ತು. ಭಾರತಕ್ಕೆ ಸ್ವರ್ಗವೆಂದು ಹೇಳಲಾಗುವುದು. ಈಗ ಸ್ವರ್ಗ ಅಂತ ಹೇಳಬಹುದಾ? ಈಗಂತೂ ನರಕವಾಗಿದೆ. ಮತ್ತೆ ಸ್ವರ್ಗ ಆಗತ್ತೆ. ಸ್ವರ್ಗವನ್ನಾಗಿ ಮಾಡುವವರು ಯಾರು? ನರಕವನ್ನಾಗಿ ಮಾಡುವವರು ಯಾರು? ಇದನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ. ರಾವಣ ರಾಜ್ಯ ಎಷ್ಟು ಸಮಯ ನಡೆಯುತ್ತೆ ಅದನ್ನು ಸಹ ತಿಳಿಸಲಾಗಿದೆ. ರಾವಣ ರಾಜ್ಯದಲ್ಲಿ ಎಷ್ಟು ಅಪಾರವಾದ ಧರ್ಮಗಳಿವೆ.
ರಾಮರಾಜ್ಯದಲ್ಲಿ ಕೇವಲ ಸೂರ್ಯವಂಶಿ ಚಂದ್ರವಂಶದವರೇ ಇರುತ್ತಾರೆ. ಈಗ ತಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಈ ವಿದ್ಯಾಭ್ಯಾಸ ಮತ್ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಅವರಂತೂ ರಾವಣ ರಾಜ್ಯದಲ್ಲಿದ್ದಾರೆ, ರಾಮರಾಜ್ಯ ಸತ್ಯಯುಗದಲ್ಲಿರುವುದು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತೇನೆ, ನಂತರ ನೀವು ಅಯೋಗ್ಯರಾಗುತ್ತೀರಾ. ಅಯೋಗ್ಯರು ಎಂದು ಏಕೆ ಹೇಳಲಾಗುವುದು? ಏಕೆಂದರೆ ಪತಿತರಾಗುತ್ತೀರಾ. ದೇವತೆಗಳಿಗೆ ಯೋಗ್ಯರು ಎಂದು ಹೇಳಲಾಗುವುದು, ಮಹಿಮೆ ಮಾಡಲಾಗುವುದು. ಮನುಷ್ಯರು ಹೋಗಿ ದೇವತೆಗಳ ಮುಂದೆ ನೀವು ಯೋಗ್ಯರು, ನಾವು ಅಯೋಗ್ಯರು ಎಂದು ಮಹಿಮೆ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು ಯಾವಾಗ ಪೂಜ್ಯರಾಗಿದ್ದೀರಿ ಆಗ ಹೊಸ ಪ್ರಪಂಚವಿತ್ತು, ಬಹಳ ಸ್ವಲ್ಪ ಮನುಷ್ಯರಿದ್ದರು, ಪೂರ್ತಿ ವಿಶ್ವಕ್ಕೆ ತಾವು ಮಾಲೀಕರಾಗಿದ್ದೀರಿ. ಈಗ ತಮಗೆ ಬಹಳ ಖುಷಿಯಾಗಬೇಕು. ಸಹೋದರ ಸಹೋದರಿ ಅಂತೂ ಆಗಿದ್ದೀರಾ ಅಲ್ವಾ? ಅವರು ಹೇಳುತ್ತಾರೆ ಇವರು ಮನೆಯನ್ನ ಕೆಡಿಸ್ಬಿಡುತ್ತಾರೆ ಅಂದ್ಬಿಟ್ಟು. ಅವರೇ ಬಂದು ಮತ್ತೆ ಯಾವಾಗ ಶಿಕ್ಷಣ ತಗೊಳ್ತಾರೆ ಆಗ ತಿಳ್ಕೊಳ್ತಾರೆ ಈ ಜ್ಞಾನ ಬಹಳ ಚೆನ್ನಾಗಿದೆ ಎಂದು ಅರ್ಥ ತಿಳ್ಕೊಳ್ತಾರಲ್ವ, ಯಾಕೆ ಇವರು ಈ ರೀತಿ ಹೇಳುತ್ತಾರೆ ಅಂತ ಗೊತ್ತಾದ್ಮೇಲೆ ಆಶ್ಚರ್ಯಚಕಿತರಾಗ್ತಾರೆ. ಸಹೋದರ ಸಹೋದರಿಯರಾಗದೆ ಪವಿತ್ರತೆ ಎಲ್ಲಿಂದ ಬರುವುದು? ಪೂರ್ತಿ ಆಧಾರ ಪವಿತ್ರತೆಯ ಮೇಲೆ ಇದೆ. ತಂದೆ ಬರುವುದೇ ಮಗದ ದೇಶದಲ್ಲಿ. ಬಹಳ ಯಾವ ದೇಶ ಬಿದ್ದು ಹೋಗಿದೆ, ಬಹಳ ಪತಿತವಾಗಿದೆ, ತಿನ್ನೋದು ಕುಡಿಯೋದು ಎಲ್ಲ ಕೆಟ್ಟು ಹೋಗಿರತ್ತೆ, ಅಲ್ಲೇ ಬರ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮ ಶರೀರದಲ್ಲಿಯೇ ಪ್ರವೇಶ ಮಾಡ್ತೇನೆ. ಇವರೇ ಎಂಬತ್ನಾಲ್ಕು ಜನ್ಮಗಳನ್ನ ಪಡ್ಕೊಳ್ತಾರೆ. Last so first, first so last. ಉದಾಹರಣೆ ಒಬ್ಬರದೇ ಹೇಳಲಾಗತ್ತೆ ಅಲ್ವಾ? ನಿಮ್ಮ ಮನೆತನ ತಯಾರಾಗುವಂತಹದ್ದಿದೆ. ಎಷ್ಟು ಒಳ್ಳೆಯ ರೀತಿ ತಿಳ್ಕೊಳ್ತಾ ಹೋಗ್ತಾರೆ, ನಿಮ್ಮ ಹತ್ರ ಹೆಚ್ಚು ಆತ್ಮರು ಬರ್ತಾ ಹೋಗ್ತಾರೆ. ಈಗ ಬಹಳ ಚಿಕ್ಕ ವೃಕ್ಷವಿದೆ, ಬಿರುಗಾಳಿಗಳು ಸಹ ಬಹಳಷ್ಟು ಬರ್ತಿರತ್ತೆ. ಸತ್ಯಯುಗದಲ್ಲಿ ಬಿರುಗಾಳಿಗಳ ಮಾತೇ ಇರುವುದಿಲ್ಲ. ಮೇಲಿಂದ ಹೊಸ ಹೊಸ ಆತ್ಮಗಳು ಬರ್ತಿರ್ತಾರೆ. ಇಲ್ಲಿ ಬಿರುಗಾಳಿಗಳು ಬಂತು ಅಂದ್ರೆ ಬಿದ್ದು ಹೋಗ್ಬಿಡ್ತಾರೆ. ಮಾಯೆಯ ಬಿರುಗಾಳಿ ಬಂತು ಅಂದ್ರೆ ಬಿದ್ದೋಗ್ತಾರೆ, ಬಾಬನ್ ಕೈ ಬಿಟ್ಬಿಡ್ತಾರೆ. ಅಲ್ಲಂತೂ ಮಾಯೆಯ ಬಿರುಗಾಳಿ ಇರುವುದೇ ಇಲ್ಲ. ಇಲ್ಲಂತೂ ಕುಳಿತ್ಕೊಂಡು ಕುಳಿತ್ಕೊಂಡಿದ್ದಂತೆಯೇ ಶರೀರ ಬಿಡುತ್ತಾರೆ. ಮತ್ತೆ ನಿಮಗೆ ಮಾಯೆಯ ಜೊತೆ ಯುದ್ಧ, ಹ್ಮ್ ನಿಮ್ಮ ಯುದ್ಧ ಮಾಯೆಯ ಜೊತೆ. ಮತ್ತೆ ಅದನ್ನು ಸಹ ನಿಮ್ಗೆ ತುಂಬಾ ತೊಂದರೆ ಕೊಡುತ್ತೆ ಮಾಯೆ. ಸತ್ಯಯುಗದಲ್ಲಿ ಮಾಯೆ ಇರುವುದಿಲ್ಲ. ಬೇರೆ ಯಾವುದೇ ಧರ್ಮದಲ್ಲಿ ಇಂತಹ ಮಾತುಗಳು ಇರುವುದಿಲ್ಲ. ರಾವಣ ರಾಜ್ಯ ಮತ್ತು ರಾಮರಾಜ್ಯವನ್ನ ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ.
ಬಲೆ ಸತ್ಸಂಗದಲ್ಲಿ ಹೋಗ್ತಾರೆ, ಅಲ್ಲಿ ಸಾವು ಬದುಕಿನ ಮಾತುಗಳನ್ನ ಹೇಳೋದೇ ಇಲ್ಲ. ಇಲ್ಲಂತೂ ಮಕ್ಕಳು ದತ್ತು ಆಗ್ತೀರಾ, ಹೇಳ್ತೀರಾ ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ, ಅವರಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಪಡ್ಕೊಳ್ತಾ ಪಡ್ಕೊಳ್ತಾ ಮತ್ತೆ ಬಿದ್ದೋಗ್ಬಿಟ್ರು ಅಂದ್ರೆ ಆಸ್ತಿಯೂ ಸಹ ಸಮಾಪ್ತಿಯಾಗುವುದು. ಹಂಸಗಳಿಂದ ಪರಿವರ್ತನೆಯಾಗಿ ಕೊಕ್ಕರೆಗಳಾಗುತ್ತಾರೆ. ಮತ್ತೆಯೂ ಸಹ ತಂದೆ ದಯಾಹೃದಯಿ ಆಗಿದ್ದಾರೆ, ತಿಳಿಸುತ್ತಲೇ ಇರುತ್ತಾರೆ. ಕೆಲವರಂತೂ ಮತ್ತೆ ಎದ್ದೊಳ್ಬಿಡುತ್ತಾರೆ, ಮುಂದುವರಿತಾರೆ, ಪುರುಷಾರ್ಥ ಮಾಡುತ್ತಾರೆ. ಕೆಲವರು ಬಹಳ ಸ್ಥಿರವಾಗಿ ಇರ್ತಾರೆ. ಅವರಿಗೆ ಹೇಳಲಾಗತ್ತೆ ಮಹಾವೀರ ಹನುಮಂತ ಎಂದು. ತಾವಾಗಿದ್ದೀರಾ ಮಹಾವೀರ ಮಹಾವೀರಿಣಿ, ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಎಲ್ಲರಿಗಿಂತ ಬಲವಾನ್ ಯಾರಿರ್ತಾರೆ, ಬಲಶಾಲಿ, ಅವರಿಗೆ ಮಹಾವೀರ್ ಎಂದು ಹೇಳಲಾಗುವುದು. ಆದಿದೇವನಿಗೆ ಮಹಾವೀರ ಎಂದು ಹೇಳಲಾಗುವುದು. ಅವರಿಂದಲೇ ಈ ಮಹಾವೀರರೆಲ್ಲರೂ ಜನ್ಮ ಪಡೆಯುವಂಥದ್ದು, ವಿಶ್ವದ ಮೇಲೆ ರಾಜ್ಯ ಮಾಡುವವರು. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ರಾವಣನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಲು ಪುರುಷಾರ್ಥ ಮಾಡುತ್ತಿರುತ್ತೀರಾ. ರಾವಣ ಅಂದ್ರೆ ಪಂಚವಿಕಾರಗಳು, ಇದಂತೂ ತಿಳ್ಕೊಳ್ಬೇಕಾಗಿರುವಂತಹ ಮಾತಾಗಿದೆ. ಈಗ ತಮ್ಮ ಬುದ್ಧಿಯ ಬೀಗವನ್ನ ತಂದೆ ತೆರೆದಿದ್ದಾರೆ. ಮತ್ತೆ ಏಕದಂ ಬೀಗ ಹಾಕಲಾಗತ್, ಮುಚ್ಚೋಗ್ಬಿಡತ್ತೆ, ಬಾಗಿಲು ಮುಚ್ಕೊಂಡ್ಬಿಡತ್ತೆ. ಅಂದ್ರೆ ಬಿ ಬುದ್ಧಿಗೆ ಬೀಗ ಬೀಳತ್ತೆ. ಅನಂತರ ದ್ವಾಪರ ಯುಗದಿಂದ ಎಲ್ಲಿಯೂ ಕೂಡ ಆ ರೀತಿ ಇದ್ದಾರೆ. ಕೆಲವ್ರದ್ದು ಬೀಗ ತೆರೆದಿರತ್ತೆ ಅಂದಾಗ ಅವರು ಹೋಗಿ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ. ತಂದೆ ಹೇಳುತ್ತಾರೆ, ಹೋಗಿ ಸರ್ವಿಸ್ ಮಾಡಿ, ಗಟ್ಟರಲ್ಲಿ ಯಾರೆಲ್ಲ ಬಿದ್ದಿದ್ದಾರೆ ಅವರನ್ನು ಹೊರತೆಗೆಯಿರಿ. ಈ ರೀತಿ ಅಲ್ಲ, ನೀವು ಸಹ ಗಟ್ಟರಲ್ಲಿ ಬಿದ್ದು ಹೋಗಿ ಅಂತ ಅಲ್ಲ. ಹ್ಮ್ ಕೆಲವರು ಬೇರೆಯವರನ್ನ ಮೇಲೆತ್ತಲಿಕ್ಕೆ ಹೋಗ್ಬಿಟ್ಟು ಬೇರೆಯವ್ರ ಕಲ್ಯಾಣ ಮಾಡ್ಲಿಕ್ಕೆ ಹೋಗಿ ತಾವು ಬಿದ್ದು ಹೋಗ್ತಾರೆ, ತಾವು ವಿಕಾರಗಳಿಗೆ ವಶ ಆಗ್ಬಿಡ್ತಾರೆ, ತಂದೆಯ ಕೈ ಬಿಡ್ತಾರೆ. ಆ ರೀತಿ ಆಗಬಾರ್ದು. ತಾವು ಹೊರಗೆ ತೆಗೆಯುವಂತಹವರು ಬೇರೆಯವರನ್ನ ಹೊರ ತೆಗೆಯಿರಿ. ವಿಷಯ ವೈತರಣಿ ನದಿಯಲ್ಲಿ ಅಪರಮಪಾರವಾದ ದುಃಖವಿದೆ. ಈಗ ಅಪರಮಪಾರ ಸುಖದಲ್ಲಿ ಹೋಗಬೇಕು. ಯಾರು ಅಪರಮಪಾರ ಸುಖವನ್ನ ಕೊಡ್ತಾರೆ ಅವರ ಮಹಿಮೆಯನ್ನ ಗಾಯನ ಮಾಡಲಾಗುವುದು, ಶಿವತಂದೆಯ ಮಹಿಮೆ. ರಾವಣ ದುಃಖ ಕೊಡ್ತಾರೆ ಅಂದಾಗ ಅವರ ಮಹಿಮೆ ಆಗತ್ತೇನು? ರಾವಣನಿಗೆ ಹೇಳಲಾಗತ್ತೆ ಅಸುರ ಅಂದ್ರೆ ಪಂಚವಿಕಾರಗಳು. ಬಾಬಾ ಹೇಳುತ್ತಾರೆ, ನೀವು ರಾವಣ ರಾಜ್ಯದಲ್ಲಿ ಇದ್ರಿ, ಈಗ ಅಪಾರ ಸುಖವನ್ನ ಪಡೆಯಲು ತಾವು ಇಲ್ಲಿ ಬಂದಿದ್ದೀರಾ. ತಮಗೆ ಎಷ್ಟು ಅಪಾರ ಸುಖ ಸಿಕ್ಕಿದೆ, ಖುಷಿ ಎಷ್ಟಿರಬೇಕು, ಮತ್ತೆ ಎಚ್ಚರಿಕೆಯಿಂದಲೂ ಇರಬೇಕು, ಖುಷಿಯಾಗೂ ಇರಬೇಕು ಮತ್ತೆ ಎಚ್ಚರಿಕೆಯಿಂದಲೂ ಇರಬೇಕು. ಪೊಸಿಷನ್ ಅಂತೂ ನಂಬರ್ ವಾರಾಗಿ ಇರುತ್ತೆ. ಪ್ರತಿಯೊಬ್ಬ ಪಾತ್ರಧಾರಿಯ ಪೊಸಿಷನ್ ಬೇರೆ ಬೇರೆಯಾಗಿದೆ. ಎಲ್ಲರಲ್ಲಂತೂ ಈಶ್ವರ ಇರಲಾಗುವುದಿಲ್ಲ.
ತಂದೆ ಪ್ರತಿ ಮಾತನ್ನ ಕುಳಿತು ತಿಳಿಸುತ್ತಾರೆ. ತಾವು ತಂದೆಯನ್ನು ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ವಿದ್ಯಾಭ್ಯಾಸದಲ್ಲಿಯೂ ಕೂಡ ನಂಬರ್ ವಾರಾಗಿ ಅಂಕಗಳು ಸಿಗತ್ತೆ. ಇದಾಗಿದೆ ಬೇಹದ್ದಿನ ವಿದ್ಯಾಭ್ಯಾಸ. ಇದರಲ್ಲಿ ತಾವು ಮಕ್ಕಳು ಬಹಳ ಗಮನ ಕೊಡಬೇಕು. ವಿದ್ಯಾಭ್ಯಾಸವನ್ನ ಒಂದು ದಿನವೂ ಸಹ ತಪ್ಪಿಸಬಾರದು, ಮುರುಳಿ ಮಿಸ್ ಮಾಡಬಾರ್ದು, ವಿದ್ಯಾಭ್ಯಾಸ ಮಾಡಬೇಕು. ನಾವಾಗಿದ್ದೀವಿ ವಿದ್ಯಾರ್ಥಿಗಳು. ಗಾಡ್ ಫಾದರ್ ತಂದೆ ಓದಿಸ್ತಾ ಇದ್ದಾರೆ. ಆ ನಶೆ ತಾವು ಮಕ್ಕಳಿಗೆ ಏರಿರಬೇಕು. ಭಗವಾನ್ ವಾಚ ಕೇವಲ ಅವರು ಶಿವತಂದೆಯ ಹೆಸರಿಗೆ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನ ಹಾಕಿದ್ದಾರೆ. ತಪ್ಪಾಗಿ ಶ್ರೀಕೃಷ್ಣ ಭಗವಾನ್ ವಾಚ ಎಂದು ತಿಳ್ಕೊಂಡಿದ್ದಾರೆ. ಏಕೆಂದ್ರೆ ಶ್ರೀಕೃಷ್ಣ ಭಗವಂತನ ನಂತರ ಇರುವಂತಹವರು, ನೆಕ್ಸ್ಟ್ ಟು ಗಾಡ್ ಅಂತ ಹೇಳುತ್ತಾರೆ. ಸ್ವರ್ಗ ತಂದೆ ಸ್ಥಾಪನೆ ಮಾಡುತ್ತಾರೆ ಅಂದಾಗ ನಂಬರ್ ಒನ್ ಇವರೇ ಅಲ್ವಾ ಸ್ವರ್ಗದಲ್ಲಿ ನಂಬರ್ ಒನ್ ಶ್ರೀಕೃಷ್ಣ. ಈ ಜ್ಞಾನ ಈಗ ತಮ್ಗೆ ಸಿಕ್ಕಿದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳುತ್ತೀರಾ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡುತ್ತಿರುತ್ತೀರಾ. ಸರ್ವಿಸ್ ಇಲ್ಲದೆ ಅವರಿಗೆ ಸುಖಾನೇ ಸಿಗುವುದಿಲ್ಲ. ಅಂದ್ರೆ ಯಾರು ಒಳ್ಳೆ ಪುರುಷಾರ್ಥ ಮಾಡುವಂತಹವರಿದ್ದಾರೆ, ಒಳ್ಳೆಯ ಪದವಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹವರಿದ್ದಾರೆ, ಅಂತಹವರಿಗೆ ಸರ್ವಿಸ್ ಇಲ್ಲದೆ ಸುಖಾನೇ ಇರೋದಿಲ್ಲ. ತಾವು ಮಕ್ಕಳು ಯೋಗ ಮತ್ತೆ ಜ್ಞಾನದಲ್ಲಿ ಶಕ್ತಿಶಾಲಿಯಾಗುತ್ತೀರಾ. ಆಗ ಅಂತಹ ಕೆಲಸ ಮಾಡ್ತೀರಾ, ಹೇಗೆ ಜಿನ್ನ ಮಾಡ್ದಂಗೆ ಹಗಲು ರಾತ್ರಿ ಸೇವೆಯಲ್ಲಿ ತೊಡಗಿರ್ತೀರಾ. ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವ ಅಭ್ಯಾಸವಾಗುವುದು. ಮೃತ್ಯುವಿಗಿಂತ ಮೊದಲೇ ಪಾಸ್ ಆಗಬೇಕು, ಸರ್ವಿಸ್ ಬಹಳ ಮಾಡಬೇಕು. ನಂತರ ಯುದ್ಧ ಪ್ರಾರಂಭವಾಗುವುದು, ಪ್ರಾಕೃತಿಕ ವಿಕೋಪಗಳು ಸಹ ಬರುತ್ತವೆ, ಎಲ್ಲ ಪ್ರಾರಂಭ ಆಗತ್ತೆ. ಅದಕ್ಕಿಂತ ಮುಂಚೆ ಬಾಬಾ ಹೇಳ್ತಾರೆ ಪಾಸ್ ಆಗ್ಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ ಲಾಸ್ಟ್ ಸೊ ಫಾಸ್ಟ್. ಅಂತಿಮದಿಂದ ಮೊದಲ ನಂಬರ್ನಲ್ಲಿ ಹೋಗಲು ಮಹಾವೀರರಾಗಿ ಪುರುಷಾರ್ಥ ಮಾಡಬೇಕು. ಮಾಯೆಯ ಬಿರುಗಾಳಿಗಳಲ್ಲಿ ಅಲುಗಾಡಬಾರದು. ತಂದೆಯ ಸಮಾನ ದಯಾಹೃದಯಿಯಾಗಿ ಮನುಷ್ಯರ ಬುದ್ಧಿಯ ಬೀಗವನ್ನ ತೆರೆಯುವ ಸೇವೆ ಮಾಡಬೇಕು. ಎರಡನೇದು, ಜ್ಞಾನ ಸಾಗರನಲ್ಲಿ ಪ್ರತಿದಿನ ಜ್ಞಾನ ಸ್ನಾನ ಮಾಡಿ ದೇವಿ ದೇವತೆಗಳಾಗಬೇಕು. ಒಂದು ದಿನವೂ ಸಹ ವಿದ್ಯಾಭ್ಯಾಸವನ್ನು ತಪ್ಪಿಸಬಾರದು. ಭಗವಂತನಿಗೆ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ಎಂಬ ನಶೆಯಲ್ಲಿ ಇರಬೇಕು. ವರದಾನ, ಗಂಭೀರತೆಯ ಗುಣದ ಮೂಲಕ ಪೂರ್ತಿ ಅಂಕಗಳನ್ನು ಜಮಾ ಮಾಡಿಕೊಳ್ಳುವಂತಹ ಗಂಭೀರತೆಯ ದೇವಿ ಅಥವಾ ದೇವತೆಯಾಗಿರಿ. ವರದಾನದ ವಿಶ್ಲೇಷಣೆ: ವರ್ತಮಾನ ಸಮಯದಲ್ಲಿ ಗಂಭೀರತೆಯ ಗುಣದ ಅವಶ್ಯಕತೆ ಬಹಳ ಬಹಳ ಇದೆ. ಏಕೆಂದರೆ ಮಾತನಾಡುವ ಅಭ್ಯಾಸ ಬಹಳ ಆಗಿದೆ. ಏನ್ ಬರುತ್ತೆ ಅದನ್ನ ಮಾತನಾಡ್ಬಿಡ್ತೀರಾ. ಹ್ಮ್ ಯಾರಾದ್ರೂ ಒಳ್ಳೆ ಕೆಲಸ ಮಾಡ್ಬಿಡ್ತಾರೆ, ಮತ್ತೆ ಹೇಳ್ಬಿಡ್ತಾರೆ ನಾನು ಇಷ್ಟು ಮಾಡಿದೆ, ಅಷ್ಟು ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ ಹೇಳ್ಬಿಟ್ರು ಅಂದ್ರೆ ಅರ್ಧ ಸಮಾಪ್ತಿ ಆಗ್ಬಿಡತ್ತೆ. ಹ್ಮ್ ಅಂದ್ರೆ ಒಳ್ಳೆ ಸೇವೆ ಮಾಡ್ಬಿಟ್ಟು ಮತ್ತೆ ಹೊಗಳಿಕೆಯನ್ನ ಪ್ರಾಪ್ತಿ ಮಾಡ್ಕೊಂಡ್ಬಿಟ್ರೆ ಅರ್ಧ ಸಮಾಪ್ತಿ ಆಯ್ತು, ಮತ್ತೆ ಅರ್ಧ ಅಷ್ಟೇ ಜಮಾ ಆಯ್ತು. ಮತ್ತೆ ಯಾರು ಗಂಭೀರವಾಗಿರ್ತಾರೆ ಅವ್ರಿಗೆ ಪೂರ್ತಿ ಅಂಕಗಳು ಜಮಾ ಆಗತ್ತೆ. ಅದಕ್ಕೆ ಗಂಭೀರತೆಯ ದೇವಿ ಅಥವಾ ದೇವತೆ ಆಗಿರಿ. ಮತ್ತೆ ತಮ್ಮ ಅಂಕಗಳು ಪೂರ್ಣ ಒಟ್ಟುಗೂಡಿಸ್ಕೊಳ್ಳಿ. ವರ್ಣನೆ ಮಾಡುವುದರಿಂದ ಅಂಕಗಳು ಕಡಿಮೆ ಆಗ್ಬಿಡತ್ತೆ ಅಂತಾರೆ ಬಾಬಾ. ಸ್ಲೋಗನ್: ಬಿಂದು ರೂಪದಲ್ಲಿ ಸ್ಥಿತರಾಗಿದ್ದಾಗ ಸಮಸ್ಯೆಗಳಿಗೆ ಒಂದು ಸೆಕೆಂಡಿನಲ್ಲಿ ಬಿಂದು ಇಡಬಹುದು. ಓಂ ಶಾಂತಿ.